ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಮಧುವನ ಭೇಟಿ ಬಿ ಪಾರ್ಕ್ಗೆ ಭೇಟಿ ನೀಡುವಂತಹ ಒಂದು ಸಂದರ್ಭ ಇದಿರುವುದು G K V K ಬೆಂಗಳೂರಲ್ಲಿ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ಜೇನು ಕುಟುಂಬವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಜೇನು ಕುಟುಂಬದಲ್ಲಿ ಯಾವ ಯಾವ ತರಹದ ನಿಯಮಗಳು ಹಾಗೂ ಅದರ ಒಂದು ಕುಟುಂಬದ ನಿರ್ವಹಣೆ, ಆ ಒಂದು ಕುಟುಂಬದಲ್ಲಿ ಜೇನು ಪೆಟ್ಟಿಗೆಯಲ್ಲಿ ಪೆಟ್ಟಿಗೆಯಲ್ಲಿ ಬರುವಂತಹ ಒಂದು ಉತ್ತಮವಾದಂಥ ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಸಂದರ್ಭದಲ್ಲಿ ಶ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ತರಬೇತಿಗೆ ಬಂದಂತಹ ರೈತರ ಒಂದು ಸಮ್ಮುಖದಲ್ಲಿ ಇಲ್ಲಿನ ಒಂದು ಜೇನು ಕುಟುಂಬದ ನಿರ್ವಹಣೆ ಮಾಡುತ್ತಿರುವಂತಹ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಸಹಕಾರ ನೀಡುವಂತಹ ಕಾಲೇಜಿನ ಸಿಬ್ಬಂದಿ ವರ್ಗದೊಂದಿಗೆ ಈ ಒಂದು ಮಧುವನಕ್ಕೆ ಭೇಟಿ ನೀಡುವಂತಹ ಸಂದರ್ಭದಲ್ಲಿ ಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಯಾರೆಲ್ಲ ಈ ಒಂದು ಜೇನು ಕುಟುಂಬ ಮಾಡಬೇಕನ್ನೋರು ಈ ಒಂದು ತರಬೇತಿಗೆ ಬಂದು ಇಲ್ಲಿನ ಒಂದು ಸಂಪೂರ್ಣವಾದಂತಹ ಮಾಹಿತಿ ನೀಡುವ ಒಂದು ಪ್ರಯತ್ನ ಮಾಡಿದ್ದಾರೆ ವೀಕ್ಷಕರೇ. ಬನ್ನಿ ಆ ಒಂದು ಸಂದರ್ಭಗಳನ್ನು ನೋಡ್ಕೊಂಡು ಬರೋಣ ವೀಕ್ಷಕರೇ.
ಹೊರಗಡೆ ಬಂದಾಗ ಏನಾಗುತ್ತೆ ಅಂದರೆ ಹುಳನೆಲ್ಲ ಹಿಡ್ಕೊಂಡು ತಿಂದಾಕಿ ಜೇನು ಕುಟುಂಬ ಆಚೆ ಕೊಟ್ಟೋಗ್ಬಿಡುತ್ತೆ. ಸೊ ನಾವು ಬಾಕ್ಸ್ ಹತ್ರ ಬಂದ ತಕ್ಷಣ ಅದನ್ನು ಫಸ್ಟ್ ಚೆಕ್ ಮಾಡಬೇಕು. ಅದನ್ನು ಚೆಕ್ ಮಾಡಿದಾದ್ಮೇಲೆ ಸ್ವಲ್ಪ ಲೈಟಾಗಿ ಸ್ಮೋಕ್ ಹೊಗೆ ನಾವು ಬೆರಣಿಯಿಂದ ಆದರೂ ಮಾಡ್ಬೋದು, ಅಥವಾ ತೆಂಗಿನ ಅರ್ಧ ಆದರೂ ಕೊಡ್ಬೋದು, ಅಥವಾ ಕಾಟನ್ ವೇಸ್ಟ್ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಆಗುತ್ತೆ ಒಂದು ಕೆ ಜಿ ಕಾಟನ್ ವೇಸ್ಟ್. ಆ ಥರ ಕಾಟನ್ ವೇಸ್ಟ್ ಹಾಕೊಂಡಾದ್ರೂ ಕೂಡ ಫಸ್ಟ್ ನಾವು ಎಂಟ್ರೆನ್ಸ್ ಹತ್ರ ಬತ್ತ ಬಂದ ತಕ್ಷಣ ಸ್ವಲ್ಪ ಲೈಟಾಗಿ ಸ್ಮೋಕ್ ಮಾಡಬೇಕು.
ಅಣ್ಣ, ಬಾಕ್ಸ್ ಮುಂದೆ ನಿಂತ್ಕೊಂಬೇಡಿ, ಬರ್ರಿ ಈ ಕಡೆ.
ಸಡಿ ಬ ಸಡಿ ನಿಂತ್ಕೊಳ್ಳಿ, ಸಡಿ.
ಅವು ಬಾಕ್ಸ್ ಒಳಗೆ ಹೋಗಿ ಜಾಗ ಬಿಡ್ರಿ.
ಒಂದ್ ಸೈಡ್ ನಿಂತ್ಕೊಳ್ಳಿ, ಒಂದ್ ಸೈಡ್.
ಸಾಯಲ್ಲ ಕೊಡ್ಬೇಕು ಅಂದ್ರೆ ನಮಗೆ ಚುಚ್ಚದಾಗಿ ಇರ್ಲಿ ಅಂತ.
ಮಂಕಾಗು.
ಅದ್ರಲ್ಲಿ ಇರ್ತಕ್ಕಂಥ ಮುಳ್ಳು ಗ್ಲ್ಯಾಂಟ್ ಇರುತ್ತಲ್ಲ, ಆ ಸ್ಮೋಕ್ ಮಾಡಿದ ತಕ್ಷಣ ಅದು ಗ್ಲ್ಯಾಂಡ್ ಸ್ವಲ್ಪ ಒಳಗಡೆ ಹೋಗುತ್ತೆ. ಸೊ ಅವಾಗ ನಾವು ಅದನ್ನ ನೀಟಾಗಿ ಹ್ಯಾಂಡ್ಲ್ ಮಾಡ್ಬೇಕು. ಅದು ಹ್ಯಾಂಡ್ಲ್ ಮಾಡೋದಕ್ಕೆ ನಾವು ಲೈಟಾಗಿ ಸ್ಮೋಕ್ ಹಾಕ್ತೀವಿ. ಇದೇ ರೀತಿನೇ ಜಾಸ್ತಿ ಜೋರಾಗಿ ಕೊಟ್ಟಾಗ ಏನಾಗುತ್ತೆ, ಒಂತ ಜಾಸ್ತಿ ಮತ್ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗಿ ಮತ್ ಕೊಡ್ಬೇಕು. ಹೀಗೆ ಹೊಗೆ ಹೊಗೆ ಬರ್ತದೆ.
ಈ ಹಳ್ಳಿಗಳಿಗೆಲ್ಲ ಸಣ್ಣ ಸಣ್ಣ ಜೇನು ಇರ್ತೈತಲ್ಲ, ಆ ಆ
ಯಾವುದು ಇದೆ ಜೇನಲ್ಲಿ ಐದ್ ಜಾತಿ ಜೇನಿದೆ.
ಕೋಲ್ ಜೇನು, ಕೋಲ್ ಜೇನು ಐದು.
ಬೆಳಗ್ಗೆ ಡಾಕ್ಟರ್ ಜಗದೀಶ್ ಸರ್ ಹೇಳಿದ್ರಲ್ಲ, ಆ ಐದ್ ಜಾತಿನಲ್ಲೂ ಪೆಟ್ಟಿಗೆಯಲ್ಲಿ ಇಟ್ಟು ಸಾಕೊಂತ ಇದು ಹುತ್ತದಲ್ಲಿ, ಮರದ ಕೊಟ್ರಲ್ಲಿ, ಕಲ್ಸೊಂದಿನಲ್ಲಿ, ಈ ಹಳೆ ಬಾವಿಗಳು ಇರುತ್ತಲ್ಲ, ಆ ಬಾವಿಗಳಲ್ಲೆಲ್ಲ ಇರುತ್ತೆ.
ಹೇಳಿ ಹೇಳಿ.
ಇದ್ರಲ್ಲಿ ಏನಪ್ಪಾ ಅಂದ್ರೆ ಒಂದು ಏಳು ಎಂಟು ಈ ತರ ಎರಿಗಳು ಇರುತ್ತೆ ಒಳಗಡೆ. ಅದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ತೋರ್ಸ್ಕೊಡ್ತೀವಿ ನಿಮ್ಗೆ. ಅದು ನ್ಯಾಚುರಲ್ ಆಗಿದ್ದಾಗ ಹೇಗಿರುತ್ತೆ, ಎಲ್ಲಿ ಹಿಡಿಬೇಕು ಏನಂತ.
ಇಲ್ಲಿ ಮೇಣ ಉತ್ಪತ್ತಿ ಆಗೋದೆಲ್ಲ ಇಲ್ಲಿ.
ಸೊ ಇದರಲ್ಲಿ ನಾವು ಈಗ ಏನು ಮಾಡಬೇಕು ಅಂದರೆ ನೋಡಿ, ಈ ಥರ ಒಂದು ಎಂಟು ಫ್ರೇಮ್ಸ್ ಇರುತ್ತೆ. ಈ ಎಂಟು ಫ್ರೇಮ್ಸಲ್ಲಿ ನಾವು ಇದರಲ್ಲಿ ಏನು ಚೆಕ್ ಮಾಡಬೇಕು, ಇದ್ರ ಒಳಗಡೆಗೆ ಆಹಾರ ಇದೆಯಾ, ಆ ಹನಿ ಇದೆಯಾ, ಪೋಲನ್ ಇದೆಯಾ, ಎಗ್ಸು ಲಾರ್ವಾ ಇದೆಯಾ ಅನ್ನೋದನ್ನು ನಾವು ಪರೀಕ್ಷೆ ಮಾಡಬೇಕು. ಫಸ್ಟ್ ತೆಗೆದ ತಕ್ಷಣನೇ ನಾವು ಏನಿರಬೇಕು, ಮೇಲ್ಭಾಗದಲ್ಲಿ ಇಲ್ಲಿ ಹನಿ ಇರಬೇಕು.
ಇಲ್ಲ,
ನೋಡ್ರಿ, ಈ ಪೋರ್ಷನಲ್ಲಿ ಹನಿ ಇದೆ, ಈ ಪೋರ್ಷನಲ್ಲಿ ಹನಿ ಇರುತ್ತೆ. ಇದು ತಳಭಾಗದಲ್ಲೆಲ್ಲ ಪೋಲನ್ ಇದೆ. ಸೊ ಅಂದರೆ ಇವಾಗ ಇದಕ್ಕೆ ನಾವು ಏನಂದರೆ ಸಕ್ಕರೆ ಪಾಕ ಕೂಡ ಅವಶ್ಯಕತೆ ಇರಲ್ಲ ಅಂತ. ಇವೆರಡೂ ಇಲ್ಲ ಅಂದರೆ ಕುಟುಂಬಕ್ಕೆ ನಾವು ಪ್ರತಿ ವಾರಕ್ಕೊಂದ್ಸತಿ ಆದರೂ ಸಕ್ಕರೆ ಪಾಕ ಕೊಡಬೇಕು. ಆಮೇಲೆ ಇದು ತಳಭಾಗದಲ್ಲಿ ಇದು ಸಂಸಾರ ಕೋಣೆ, ಇದೆಲ್ಲ ಕಂಪ್ಲೀಟ್ ಏನಿರುತ್ತೆ ಅಂದರೆ ಎಗ್ಸು ಲಾರ್ವಾ ಪೀಪ ಇರುತ್ತೆ.
ಮರಿ ಮರಿ ಹುಳ
ಇಲ್ಲಿ ಕಾಣ್ತಕ್ಕಂಥದ್ದೆಲ್ಲನೂ ಕೆಲಸಗಾರ ನೊಣ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ನಿಮಗೆ ಕೆಲಸಗಾರ ನೊಣ. ಇಲ್ಲೊಂದೇ ಒಂದು ನೋಡಿ ನಿಮ್ಗೆ ತೋರಿಸ್ತೀನಿ, ಗಂಡು ನೊಣ
ಕಪ್ಪುಗಿದೆ ನೋಡಿ, ದಪ್ಪ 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 ಐತಿ.
ಕಪ್ಪುಗೆ ಹಿಂದೆಗಡೆ ಸ್ವಲ್ಪ ಅಬ್ಡಮನ್ ದಪ್ಪ ಇರುತ್ತೆ ಗಂಡು ನೊಣ. ನಾವು ಪರೀಕ್ಷೆ ಮಾಡಬೇಕು ಅಂದರೆ ನೋಡಿ ಈ ಥರ ನೋಡಬೇಕು. ಈ ಥರ ನೋಡಿದಾಗ ಅದರಲ್ಲಿ ಎಗ್ಸು ಲಾರ್ವಾ ಪೀಪ ಎಲ್ಲ ಇದೆಯಾ, ಹೆಲ್ತಿ ಇದೆಯಾ, ಆಹಾರ ಇದು ರೋಗ ಇಲ್ವಾ, ಅದನ್ನು ಚೆಕ್ ಮಾಡಬೇಕು.
ಇದನ್ನೆಲ್ಲ ಹುಳುಗಳ ತಿನ್ನೋದು ಆಹಾರ.
ಹಾಂ, ಅದನ್ನೆಲ್ಲ ಉಳುಕೆ ಕೊಡುತ್ತೆ ನೋಡಿ. ಇದು ಗಂಡು ನೊಣ ಇಟ್ಕೊಳ್ಳಿ ಬೇಕಾದ್ರೆ ಕೈಯಲ್ಲಿ,
ಅದ್ರ ಕಡೆ ಅಂತ
ಅದು ಸ್ವಿಚ್ಚಲ್ಲಿ ಇಟ್ಕೊಳ್ಳಿ, ಕಪ್ಪಿರೋದು ಗಂಡು ನೊಣ, ಅದು ಚುಚ್ಚಲ್ಲ ಆಯ್ತಾ.
ಆ ಕಪ್ಪಿಗಿರೋದು ಅದು
ಮತ್ತೆ ಆ ಕಡೆ ನೋಡ್ಬೇಕು ಅಂದ್ರೆ ಹಿಂಗೆ ತಿರುಗ್ಸೋಕೆ ಹೋಗ್ಬಾರ್ದು ನೋಡ್ರಿ, ನಿಧಾನವಾಗಿ ಈ ಥರ ಹಿಂಗೆ ರೊಟೇಟ್ ಮಾಡ್ಬೇಕು ನಿಧಾನವಾಗಿ. ನೋಡಿ, ನಿಧಾನ ರೊಟೇಟ್ ಮಾಡಿ ಎರಡೂ ಕಡೆನೂ ಎಕ್ಸು ಲಾರ್ವಾ ಪೀಪ ಎಲ್ಲ ಇರುತ್ತೆ.
ಸರ್, ಇದ್ರಲ್ಲಿ ತುಪ್ಪ ಇಲ್ಲಲ್ಲ
ತುಪ್ಪ ಇದೆ ನೋಡಿ, ನೋಡ್ರಿ ಮೇಲ್ಭಾಗದಲ್ಲಿ ತುಪ್ಪ ಇದೆ ಆಯ್ತಾ.
ಅದ್ರಾಗಿರಲ್ಲ ಕಪ್ಪ ತುಪ್ಪ ಅಂದ್ರೆ ಅದು ಬರೀ ಮರಿಗಳಿಗೆ ಅಷ್ಟೇ. ನಮಗೆ ಮ್ಯಾಲೆ ಬರೋದೆಲ್ಲ ನಮಗೆ ಗೋ ಅಲ್ಲಿ ಬರ್ತೈತೆ.
ಮೇಲೆ
ಇಲ್ಲಿ ಇಲ್ಲಿ ಐತಿ.
ಇನ್ನೊಂದು ಬಾಕ್ಸ್ ಐತೆ.
ಅದರಲ್ಲಿ.
ರಾಣಿ ರಾಣಿ ಕಾಣ್ತೈತೆ ನೋಡಿ, ಸಿಗುತ್ತೆ
ಇದರ ರಾಣಿ ಹುಳ ಸಿಗಲ್ಲ.
ಹುಡುಕ್ಬೇಕು.
ರಾಣಿ ಒಳ್ಳೆ ತೋರಿಸ್ತೀವಿ ನಿಮಗೆ. ಇದೆಲ್ಲ ಕೆಲ್ಸಕಾರ ನೋಣ ಆಯ್ತಾ. ಮತ್ತೆ ಗಂಡು ನೊಣನ ನೋಡಿದ್ರೆ ಎಲ್ಲರೂ
ಇವೆಲ್ಲ ಕೆಲಸಗಾರ ಅಲ್ಲ ಸರ್.
ಸ್ವಲ್ಪ ಗಂಡು ನೊಣ ಎಲ್ಲಾರು ನೋಡಿದ್ರ?
ಗಂಡೆಲ್ಲ ನೋಡಿದ್ರೆ ಹೆಣ್ಣು ನೋಡ್ಬೇಕು.
ರಾಣಿ ನೋಡ ಕಡಿಯುತ್ತ ಸರ್.
ರಾಣಿ ನೊಣ ನಮ್ಮ ಕಚ್ಚಲ್ಲ, ರಾಣಿಗೆ ರಾಣಿಗೆ ಮಾತ್ರ ಕಚ್ಚುತ್ತೆ. ಯಾವ ಥರ ರಾಣಿ ರಾಣಿ ರಾಣಿನೇ ಫೈಟ್ ಆಗೋದು
ಇಟ್ಕೊಳಲ್ಲ ಗೋಡ್ನೆ.
ಇದು ಗಂಡು
ಗಣ್ಣೊಣದು ಇದಿಷ್ಟು ಗಣ್ಣೊಣ ಜಾಗ.
ನೋಡಿ. ಇದೇನಿದೆ ಇದು, ಇದು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಗಂಡು ನೊಣದ ಇದು ಬ್ರೂಡ್ ಇದು. ಇದರ ಇದರ ಗಂಡು ನೊಣ ಸಂಖ್ಯೆ ಈಚೆ ನೋಡಿ. ಈ ಕಡೆ ಇರ್ತಕ್ಕಂಥದ್ದು ಕೆಲಸಗಾರ ನೊಣದ ಬ್ರೂಡು, ಈ ಕಡೆ ಇರ್ತಕ್ಕಂಥದ್ದು ಗಂಡು ನೊಣ ಬ್ರೂಡು.
ಆಚೆ ಬಂದ್ರೆ ಅದು ಗಣ್ಣಲ್ಲ.
ವೀಕ್ಷಕರೇ, ಜೇನು ಕೃಷಿಯ ಉಪಕರಣಗಳೆಂದರೆ ಜೇನು ಸಾಕಾಣಿಕೆ ಮಾಡಲು ಹಲವು ಉಪಕರಣಗಳು ಅವಶ್ಯಕತೆ ಇವೆ. ಜೇನು ಪೆಟ್ಟಿಗೆ, ಹೊಗೆ ತಿದಿ, ಮುಖಪರದೆ, ಜೇನು ತೆಗೆಯುವ ಯಂತ್ರ, ಕೈ ಕವಚ, ಚಾಕು ಮತ್ತು ಪೆಟ್ಟಿಗೆಯ ಶುಚಿ ಮಾಡುವ ಸಾಧನ. ಇವು ಮುಖ್ಯವಾಗಿ ಜೇನು ಸಾಕಾಣಿಕೆಯಲ್ಲಿರಬೇಕಾದಂತಹ ಉಪಕರಣಗಳು.
ಅದು ಗಣ್ಣೊಣ.
ಕಲರ್ ಚೇಂಜ್.
ಸುಸ್ತು ಬೀಳುತ್ತೆ ಅಂತ ಹೊಗೆಗೆ.
ವೀಕ್ಷಕರೇ, ಜೇನು ನೊಣಗಳ ಪರಾಗಸ್ಪರ್ಶದಿಂದ ಪ್ರಯೋಗ ಪಡೆಯುವಂತಹ ಬೆಳೆಗಳನ್ನು ನಾವು ನೋಡೋದಾದರೆ ಎಣ್ಣೆಕಾಳುಗಳ ಬೆಳೆಗಳಲ್ಲಿ ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಹರಳು ಇತ್ಯಾದಿ ಬೆಳೆಗಳು. ತರಕಾರಿ ಬೆಳೆಗಳಲ್ಲಿ ನಾವು ನೋಡುವುದಾದರೆ ಸೌತೆ ವರ್ಗದ ಬೆಳೆಗಳು, ಕ್ಯಾರೆಟು, ಮೂಲಂಗಿ, ಈರುಳ್ಳಿ ಇತ್ಯಾದಿ ಎಲ್ಲ ತರ ತರಕಾರಿ ಬೆಳೆಗಳು. ಹಣ್ಣುಗಳಲ್ಲಿ ನಾವು ನೋಡುವುದಾದರೆ ಚಿಲ್ಲಿ, ನಿಂಬೆ, ದ್ರಾಕ್ಷಿ, ಸೀಬೆ, ಮಾವು ಇತ್ಯಾದಿ ಬೆಳೆಗಳಲ್ಲಿ ಈ ಒಂದು ಪರಾಗಸ್ಪರ್ಶ ಅತಿ ಹೆಚ್ಚು ಸಿಗುವಂತಹ ಬೆಳೆಗಳಾಗಿದೆ ವೀಕ್ಷಕರೇ. ಸಾಂಬಾರು ಬೆಳೆಗಳಲ್ಲಾದರೆ ಏಲಕ್ಕಿ, ಜಾಯಿಕಾಯಿ, ಕೊತ್ತಂಬರಿ ಇತ್ಯಾದಿ ಬೆಳೆಗಳು. ವಾಣಿಜ್ಯ ಬೆಳೆಗಳೆಂದರೆ ಕಾಫಿ, ಏಲಕ್ಕಿ, ಹತ್ತಿ, ತೆಂಗು ಇತ್ಯಾದಿ ಬೆಳೆಗಳು. ದ್ವಿದಳ ಧಾನ್ಯಗಳ ಬೆಳೆಗಳು ಅವರೆ, ಅಲಸಂದಿ, ತೊಗರಿ, ಕಡಲೆ ಇತ್ಯಾದಿ. ಈ ಬೆಳೆಗಳಲ್ಲದೆ ಪ್ರತಿಯೊಂದು ರೈತರು ಬೆಳೆಯುವಂತಹ ಬೆಳೆಗಳಲ್ಲಿಯೂ ಸಹಿತ ಪರಾಗಸ್ಪರ್ಶ ಅತಿ ಹೆಚ್ಚು ಸಿಗುವಂಥ ಬೆಳೆಗಳಾಗಿದೆ ವೀಕ್ಷಕರೇ.
ಮೂರು ತಿಂಗಳು ತಿಂಗಳಿಗೆ ಎರಡು ಟೈಮ್ ಸಿಗ್ತವೆ, ಒಂದೊಂದು ಟೈಮ್
ಗೊತ್ತಾಗ್ಬಿಡುತ್ತಲ್ಲ ಅದ್ರಲ್ಲಿ
ಅದು ಫುಲ್ ಆಗ್ಬಿಡುತ್ತೆ.
ಅದು ತಕ್ಕೊಳೋದು ಅದು.
ಹಾಂ, ಅದು ಮಾತ್ರ ತುಪ್ಪ ತೆಗಿಸ್ಕೊಂಬರೋದು ಅಷ್ಟೆ.
ಅದೆಲ್ಲ ಗಂಡು ನೊಣ. ರಾಣಿ ನೊಣ ಏನಂದ್ರೆ ಸ್ವಲ್ಪ ಹೊಟ್ಟೆ ಹೊಟ್ಟೆ ದಪ್ಪ ಇರುತ್ತೆ.
ಉದ್ದ ಉದ್ದ ಇರುತ್ತೆ, ಉದ್ದ ಇರುತ್ತೆ.
ದಪ್ಪ ಇರುತ್ತೆ, ಉದ್ದ ಇರುತ್ತೆ.
ಹ್ಮ್
ಫಾರ್ಮಿಂಗ್ ಫಾರ್ಮಿಂಗ್ ಹ್ಞೂ ಆಲ್ ಇನ್ ಒನ್ ಎಲ್ಲ ಬರುತ್ತೆ.
ಆ ಬೆಳೆದೈತಲ್ಲ ಅದೆಲ್ಲ
ನೀವು ನೀವು ಅಗ್ರಿಕಲ್ಚರ್?
ಕಮ್ಮಿ ಆದ್ರೆ ಅದನ್ನ ಕೊಡ್ಬೋದು.
ಹಾಂ, ಫಾರ್ಮರ್.
ತೆಗಿಯಕ್ ಬೇಡವಲ್ಲ, ಅದ್ರಲ್ಲಿ ತಕ್ಕೊಬೋದಲ್ಲ.
ಏನ್ ಕಾಣ್ತಾ? ಯಾವ ಸಣ್ಣ ಗೂಡು ಐತೆ ನಮ್ಮ ಮಹೇಶ ಬೇರೆ?
ಆಯ್ತು, ಅದಕ್ಕೆ ಅಲ್ಲಿ ಅಲ್ಲಿ ಹೋಗಿದ್ದು ನಾನು.
ಇದ್ರಾಗ ಏನಾರ ಕಡಿಮೆ ಆದ ತಕ್ಷಣ ಅದ್ರಾಗ ಕರ್ಕೊಂಡು
ಒಂದು ಆ ಕಡೆ ಲಾಸ್ಟ್ ಅಂತ
ಅಮಾಸೆ
ಅವೆಲ್ಲ ಸುಳ್ಳರೆ, ನಿನ್ನೆ ಅಮಾವಾಸ್ಯೆ ಆಯ್ತು.
ಅವೆಲ್ಲ ಸುಳ್ಳು.
ಅವ್ನು ನೋಡಲ್ಲ.
ಸರ್ಕಲ್ ಶೇಪಲ್ಲಿ ಬನ್ನಿ ಎಲ್ಲ.
ಸ್ವಲ್ಪ ದೊಡ್ಡ ಸರ್ಕಲ್ ಮಾಡ್ಕೊಳ್ಳಿ, ಎಲ್ಲರಿಗೂ ಕಾಣಿಸ್ಲಿ.
ಹಿಂದೆ ನಿಂತ್ಕೊಳ್ರಿ, ಹಿಂದೆ ಸರ್ಕೊಳ್ರಿ, ಹಿಂದೆ ಸರ್ಕೊಳ್ರಿ, ಹಂಗೆ ಸರ್ಕೊಳ್ರಿ ಹಿಂದಕ್ಕೆ.
ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಅಗಲ ಮಾಡ್ಕೊಳ್ಳಿ.
Go back, go back.
ಅದೆಲ್ಲ ಫುಲ್ ಆಗಿ ತುಂಬಿದ ಮೇಲೆ ಅದನ್ನ ತೆಗಿಬೇಕಾ?
ಇದ್ರಲ್ಲಿ ತೆಗಿಯಂಗಿಲ್ಲ,
ತೋರ್ಸಿ ತೋರ್ಸಿ, ಅದನ್ನು ಇದೆ ಕ್ಲಾಸ್ ನಿಮ್ಗೆ. ಇನ್ನೂ ಒಂದ್ ವಾರ ಇರ್ತೀರಾ, ಪ್ರತಿಯೊಂದನು ನಿಮ್ಗೆ ಎಲ್ಲಾ ತರನು ತಿಳಿಸ್ಕೊಡ್ತೀನಿ.
ಇದ್ರಲ್ಲಿ ತೆಗಿಯಂಗಿಲ್ಲ, ನೀವೇನು ಅದ್ರಲ್ಲಿ ಮಾತ್ರ ತೆಗಿಬೇಕು.
ಸ್ಮೋಕ್ ಈ ಕಡೆಯಿಂದ ಕೊಡು.
ಹಂಗಾಗ್ಬಿಡಿ, ಹಂಗ್ಬಿಡಿ. ಸುಮ್ಮನೆ ಸುಮ್ಮನಿರಿ, ಸುಮ್ಮನಿರಿ, ಸುಮ್ಮನಿರಿ.
ಸುಮ್ಮನೆ ಸುಮ್ಮನೆ ಸುಮ್ಮನೆ
ಸುಮ್ನೆ ನಿಂತ್ಕೊಳ್ಳಿ,
ಏ ಕೈ ಕಾಲು ಆಡಿಸ್ಬಿಡ್ರಪ್ಪ,
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗ್ಬಿಡು, ಹಿಂದ್ಕೆ ಹೋಗಿ
ಸೈಲೆಂಟಾಗಿ ನಿಂತ್ಕೊಳ್ಳಿ.
ಒಂದ್
ಹೇಳ್ತೀನಿ, ನೀನು ಸುಮ್ಮನೆ ಹಿಂದೆ ಹೋಗು.
ಸುಮ್ಮನೆ ನಿಂತ್ಕೊಬೇಕಷ್ಟೇ.
ನಿಮಿಷ ಹಿಂದಕ್ಕೆ ಹೋಗಿ, ನಿಮ್ಗೆ ಭಯ ಆಗ್ತಿದೆ.
ಅವ್ರಿಗೆ ಭಯ ಆತ ಕಳ್ಸಕ್ಕಾಗನಪ್ಪ.
ಹ್ಮ್ ಒಬ್ರು ಹಂಗ ಅಲ್ಲಾಡ್ಸಿದ್ರೆ ಎಲ್ಲಾರ್ಗು ಕಚ್ಬಿಡುತ್ತದೆ.
ಜಗ ಭಯ ಆಗೋರು ಹಿಂದೆ ಹೋಗ್ಬಿಡಿ. ಹ್ಮ್
ನಿಧಾನ ನಿಧಾನ ನಿಧಾನ.
ಸರಿ ಸರಿ.
ಒಂದ್ ಕಡಿದ್ರು ಏನ್ ತಲೆ ಕೆಡ್ಸ್ಕೊಂಬೇಡಿ.
ಅಲ್ಲ, ಒಂದೆರಡು ಕಡೆ.
ಹಂಗ ಹಂಗನ್ಬಿಟ್ಟು ನಿಂತ್ಕೊಂಡು.
ಕಾಲೋನಿ ರಾಣಿ ತೋರ್ಸೋಣ.
ರಾಣಿ ನೋಡಿ ಯಾಕೆ ಚಿತ್ತಲ್ ಬಿಡ್ರಿ, ಅದೆಲ್ಲ ವಾಕಿಂಗ್ ಹೋಗಿ.
ಹಿಂಗ್ ಹೋಗಿಲ್ಲ, ಈ ಸೈಡಲ್ಲಿ ಈಗ ಸೈಡಿಗೆ ಬಂದ್ಬಿಡುತ್ತೆ,
ಒಳಗಡೆ ಇಲ್ಲ, ಸೈಡ್ಗೆ ಹೋಗ್ಬಿಟ್ಟಿರುತ್ತೆ, ಮಧ್ಯಾಹ್ನ ಟೈಮ್ ಬರಲ್ಲ ಅದು.
ಸೈಡಿಗೆ ಇರುತ್ತೆ, ಏರಿ ಮೇಲೆ ಕಾಣ್ತಾ ಇಲ್ಲ.
ಇರು ಇರು ಒಂದು ನಿಮಿಷ.
ವೀಕ್ಷಕರೇ, ಇದೇ ರೀತಿಯಾಗಿ ಜೇನು ಕೃಷಿ ಮಾಡಬಯಸುವವರು ತಮ್ಮ ತಮ್ಮ ಜಿಲ್ಲಾ ತಾಲೂಕುಗಳಲ್ಲಿ ತೋಟಗಾರಿಕಾ ಇಲಾಖೆಗಳನ್ನು ಸಂಪರ್ಕ ಮಾಡಿದ್ದಾದಲ್ಲಿ ಜೇನು ಪೆಟ್ಟಿಗೆ ಸಹಿತ ತರಬೇತಿ ನೀಡುವಂತಹ ಒಂದು ವ್ಯವಸ್ಥೆ ಮಾಡಲಾಗಿದೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ತೋಟಗಾರಿಕಾ ಇಲಾಖೆಗಳನ್ನು ಸಂಪರ್ಕಿಸಬೇಕಾಗಿ ಈ ಮೂಲಕ ತಿಳಿಸಲಾಗುತ್ತಿದೆ. ವೀಕ್ಷಕರೇ, ಮಧುವನ ಸಬ್ಸಿಡಿ ದರದಲ್ಲಿ ರೈತರಿಗೆ ಕುಟುಂಬ ಕೊಡುವಂತಹ ವ್ಯವಸ್ಥೆಯೂ ಹೊಂದಿದೆ. ಈ ಒಂದು ಯೋಜನೆ ಪಡೆದುಕೊಳ್ಳಲು ಇಲಾಖಾ ಸಿಬ್ಬಂದಿ ವರ್ಗದವರನ್ನು ಸಂಪರ್ಕಿಸಿ. ರೈತ ಬಾಂಧವರೇ, ಕರ್ನಾಟಕದಲ್ಲಿ ಜೇನು ಕೃಷಿ ಸಲಕರಣೆಗಳು ದೊರೆಯುವಂತಹ ಸ್ಥಳದ ಸ್ಥಳಗಳನ್ನು ನಾವು ನೋಡುವುದಾದರೆ ಜೇನು ಕೃಷಿ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, G K V K Bengaluru ಹಾಗೂ ದಕ್ಷಿಣ ಕನ್ನಡ ಜೇನು ಸಾಕಾಣಿಕೆದಾರರ ಸಹಕಾರ ಸಂಘ, ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆ, Sridhar Industries, J C Nagar, pipeline road, Haveri Nagar, Kurubarahalli, Bengaluru. Kodagu ಪ್ರಗತಿಪರ ಜೇನು ಕೃಷಿಕರ ಸಂಘ, ಕೊಡಗು. ಜೇನು ಕುಟುಂಬ ಒದಗಿಸುವ ಜೇನು ಕೃಷಿಕರೆಂದರೆ ಚಕ್ರಪಾಣಿ ಆಚಾರ್ಯ, ಶಿವನಕೋಟೆ, ಬೆಂಗಳೂರು, ಲಕ್ಷ್ಮಣಗೌಡ, ಹರಳು ಮಲ್ಲಿಗೆ, ದೊಡ್ಡಬಳ್ಳಾಪುರ, ಶ್ರೀ ಧರ್ಮೇಂದ್ರ ಹೆಗ್ಡೆ, ಸಿರ್ಸಿ, ಉತ್ತರ ಕನ್ನಡ ಜಿಲ್ಲೆ, ಶ್ರೀ ಅಂಬರೀಷ್ ದೊಡ್ಡಬಳ್ಳಾಪುರ, ಪುಟ್ಟಣ್ಣಗೌಡರು, ಸುಳ್ಯ, ದಕ್ಷಿಣ ಕನ್ನಡ ಜಿಲ್ಲೆ, ಹರೀಶ್ ಕೊಂಡ್ಲ, ಪುತ್ತೂರು ಜಿಲ್ಲೆ, ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಶಾಂತವೀರಯ್ಯ, ಚಿತ್ರದುರ್ಗ, ಸಂತೋಷ್, ಬೆಂಗಳೂರು, ರಾಜು, ಹಿರಿಯೂರು, ಮೇದಪ್ಪ ಗೌಡ, ಮಡಿಕೇರಿ, ಮಂಜಪ್ಪ, ಸಾಗರ. ವೀಕ್ಷಕರೇ, ಈ ಎಲ್ಲ ಕೃಷಿಕರ ನಂಬರ್ಗಳನ್ನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ. ಜೇನು ಕೃಷಿ ಮಾಡಬಯಸುವೆನ್ನೋರು ರೈತರು ಹಾಗೂ ಜೇನು ಕೃಷಿಕರಲ್ಲಿ ಪ್ರಾರಂಭ ಮಾಡುವಂತಹ ರೈತರಿಗೆ ಇವರ ಒಂದು ಸಂಪರ್ಕ ಸಂಖ್ಯೆಗಳನ್ನು ಕೊಟ್ಟಿರ್ತೇವೆ. ತಮ್ಮ ಜಿಲ್ಲೆಗೆ ಹತ್ತಿರವಾಗುವಂತಹ ಕೃಷಿಕರನ್ನು ಭೇಟಿ ನೀಡಿ ಆ ಒಂದು ಜೇನು ಕೃಷಿಕರಲ್ಲಿ ಪ್ರಾರಂಭ ಮಾಡಬಹುದು.
ನೋಡಿ ರಾಣಿ ನೋಡ.
ಈ ಕಡೆ ತಿರುಗಿ
ತುಡುವೆನಲ್ಲೂ ಇದೇ ತರ ಸರ್ ರಾಣಿ.
ತುಡುವೆನಲ್ಲೂ ಇದೇ ಥರ ನಿಮ್ಗೆಲ್ಲ ತೋರಿಸ್ತೀವಿ ರಾಣಿ ನೋಡ. ಅದರಲ್ಲೂ ನೋಡಿದವರು ಸೈಡ್ಗೆ ಹೋಗಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ನೋಡಿದ್ರೆ ರಾಣಿ ನೋಡ, ನೋಡಿದ್ರೆ ಎಲ್ಲರೂ ನೋಡಿ, ಇದೇ ರಾಣಿ ನೋಡ.
ಇದರಲ್ಲೂ ಒಂದೇ, ಒಂದು ಕುಟುಂಬಕ್ಕೆ ಒಂದೇ ರಾಣಿ.
ಎರಡು ರಾಣಿ ಇದ್ರೆ ಇರಲ್ಲ, ಅದು ಕುಟುಂಬ ಬೇರೆ ಆಗ್ಬಿಡ್ತದೆ.
ಕಾಣಿಸ್ತಾ ಇದ್ರಾ? ನೋಡ್ರ ಎಲ್ಲಾರು? ಹಾ, ನೋಡ್ರ ಎಲ್ಲಾರು ರಾಣಿ ನೋಡಿದ್ರ? ನೋಡಿ, ರಾಣಿ ನೋಡ ಎರಡೂವರೆಯಿಂದ ಮೂರು ವರ್ಷ ತನಕ ಇರುತ್ತೆ.
ಅಲ್ಲ, ಏಜ್ ಅಲ್ಲ ಅದು, ರಾಣಿ ಅಂದ್ರೆ ಉದ್ದ ಇರುತ್ತೆ.
ಅಲ್ಲ, ರಾಣಿ ಅಂದ್ರೆ ನೋಡಿ ಹಿಂದೆಗಡೆ ನೋಡಿದ್ರ ರಾಣಿನ
ಆರು ಎಂಟು ಹತ್ತು.
ಇಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಣಿಸ್ತಾ? ಇದರಿಂದ ಹೋಗ್ತಾ ಇರುತ್ತೆ,
ಬಟ್ ಪ್ರೊಡಕ್ಷನ್ ನೋಡಿದ್ರೆ ತುಡುವೆಗಿನ ಇದು ಜಾಸ್ತಿ ಬರುತ್ತೆ.
ಇದು ಜಾಸ್ತಿ ಬರುತ್ತೆ. ಬಟ್ ಇದೇನಪ್ಪ ಅಂದ್ರೆ ಮೈಗ್ರೇಷನ್ ಮಾಡ್ಬೇಕು, ಎಲ್ಲಿ ಆಹಾರ ಸಿಗುತ್ತೆ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇರ್ಬೇಕು. ಜನವರಿಯಿಂದ ಡಿಸೆಂಬರ್ ತನಕ ಒಂದು ಕ್ಯಾಲೆಂಡರ್ ಹಾಕಿದ್ರೆ ಕೆಲವರು ರೈತರು ಒಳ್ಳೊಳ್ಳೆ ಏನು ತೋಟಗಾರಿಕೆ ಬೆಳೆ ಬೆಳೀತಾರಲ್ಲ, ಯಾಕಂದ್ರೆ ರೈತರಿಗೆ ಇಳುವರಿನೂ ಜಾಸ್ತಿ ಆಗುತ್ತೆ.
ಬೆಳೆ
ಸೊ ನಮ್ಗೆ ಜೇನುತುಪ್ಪನೂ ಸಿಗುತ್ತೆ. ಇವಾಗ ಕೆಲವರು ಡ್ರ್ಯಾಗನ್ ಫ್ರೂಟ್ ಹತ್ತು ಇಪ್ಪತ್ತು ಬೆಳೆಯೋರು ನೂರು ಇನ್ನೂರು ಬೆಳೆದ್ರೆ ಅವ್ರಿಗೆ ರೈತರಿಗೆ ಲಾಭ ಆಯ್ತಲ್ಲ. ಪ್ರತಿಯೊಂದು ಅಷ್ಟೇ, ಯಾವುದೇ ಒಂದು ಹಣ್ಣಿನ ಬೆಳೆ ಬೆಳಿಬೇಕು ಅಂದ್ರೆ ಜೇನುನೊಣ ಹತ್ತು ವರ್ಷ ಎರಡು ವರ್ಷ ಕಾಣಿಲ್ಲ ಅಂದ್ರೆ ನೆಕ್ಸ್ಟ್ಗೆ ನಾವು ಕಾಣಲ್ಲ.
ನಾವು
ಇದು ಯುರೋಪಿಯನ್ ಜೇನು, ಇನ್ನೊಂದು ನಸರು ಜೇನು ಮತ್ತೆ ರಾಳೆ ಜೇನು ಅಂತಾರೆ, ಕೆಲವರು ಮುಜೆಂಟಿ ಜೇನು ಅಂತಾರೆ. ಇದು ಎಲ್ಲಿರುತ್ತಪ್ಪ ಅಂದ್ರೆ ಇದು ಹಳೇ ಮನೆ ಗೋಡೆಗಳಲ್ಲಿ, ಕಲ್ಪಟ್ರೆಗಳಲ್ಲಿ, ಈ ನಮ್ಮ ಮನೆ ಹತ್ರ ಮೀಟರ್ ಬೋರ್ಡ್ ಇರುತ್ತಲ್ಲ, ಆ ಮೀಟರ್ ಬೋರ್ಡ್ ಇದ್ರಲ್ಲೂ ಕೂಡ ಇರುತ್ತೆ ಇದು.
ಸಣ್ಣ
ಇದೇನಪ್ಪ ಅಂದ್ರೆ ಇದ್ರಲ್ಲೂ ಅಷ್ಟೇ,
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಎಲ್ಲಾರು.
ಬಹಳ ರೇಟ್ ಅದು, ಒಳ್ಳೆ ಕಾಸ್ಟ್.
ಇದ್ರಲ್ಲೂ ಅಷ್ಟೇ ಒಂದೇ ರಾಣಿ ನೊಣ ಇರುತ್ತೆ.
ಇದು ಓಪನ್ ಈ ಕಡೆ ಹೊರಕ ಹೊರಕ ಅಡ್ಡಾಡೋದು
ಇದಕ್ಕೇನಪ್ಪ ಅಂದ್ರೆ ಸ್ಟಿಂಗ್ ಇಲ್ಲ. ಈ ಜೇನುಳಕ್ಕೆ ಏನಪ್ಪ ಅಂದ್ರೆ ಕಚ್ಚಲ್ಲ.
ಕಚ್ಚಲ್ಲ, ಚುಚ್ಚೋದು ಇಲ್ಲ, ಏನಿಲ್ಲ, ಚುಚ್ಚ ಮುಳ್ಳೆ ಇಲ್ಲ.
ಇದಕ್ ಏನಪ್ಪ ಅಂದ್ರೆ ಚುಚ್ಚಲ್ಲ ಇದು, ಬಾಯಿಯಿಂದ ಹಿಂಗ ಹಿಂಗ ಇಷ್ಟ್ ಇದ್ ಮಾಡ್ತಾ ಇರುತ್ತೆ. ನಮ್ಗೊಂಥರ ಈ ಕಣ್ಣತ್ರ, ಮೂಗತ್ರ, ಕಿವಿ ಒಳಗೆ, ಮೂಗೊಳಗೆ ಹಿಂಗ್ ಸೇರ್ಕೊಂಡ್ಬಿಡುತ್ತೆ.
ಸಣ್ಣ ಸೊಳ್ಳೆ ಬಂದು ಮನೆ ತೊಳೆ ತಲೆ ತ್ರವಿ ಅಂತವಲ್ಲ, ಆ ಥರ ಮಾಡ್ಬಿಡುತ್ತೆ.
ಸಣ್ಣ ಹೌದು, ಅದಕ್ಕೆ ಇದಕ್ಕೆ ಸೊಳ್ಳೆ ಜೇನು ಅಂತಾರೆ ಹಳ್ಳಿಗಳ ಕಡೆ.
ಹಾ, ಸೊಳ್ಳೆ
ಇದಕ್ಕೇನಪ್ಪ ಅಂತಂದ್ರೆ ನಮ್ಮ ಮನೆಗಳು ಹತ್ತತ್ರ ಇರುತ್ತಲ್ವಾ, ಈ ಇದರಲ್ಲಿ ಮಾವಿನ ಹಣ್ಣಿನ ಕಾಲದಲ್ಲಿ ಹಿಂಗಂತಾನೆ ಇರ್ತದೆ ಕಣ್ಣತ್ರ ಹಂಗ.
ಹೌದು, ಆ ಕಣ್ಣ ಹತ್ರ ಅದೇ ಥರ ಇವು.
ಅದಕ್ಕೆ ಕೆಲವರು ಇದಕ್ಕೆ ಸೊಳ್ಳೆ ಜೇನು ಅಂತಾರೆ. ಸೊ ಇದ್ರಲ್ಲಿ ಏನಪ್ಪ ಅಂತಂದ್ರೆ ನಮ್ಗೆ ಒಂದ್ ವರ್ಷಕ್ಕೆ ನೂರಿಂದ ಇನ್ನೂರು ಗ್ರಾಮ್ ಬರ್ಬೋದು ತುಪ್ಪ. ಅಂದ್ರೆ ಇದು ಕೆ ಜಿ ತುಪ್ಪ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ. ಯಾವ್ದು ಅಷ್ಟೇ, ಚಿಕ್ಕದಾಗಿದ್ರೆ ಅದಕ್ಕೆ ರೇಟ್ ಜಾಸ್ತಿ, ದಪ್ಪನಾಗಿದ್ರೆ ರೇಟ್ ಕಡಿಮೆ ಕಡಿಮೆ. ಓಪನ್ ನೋಡಿ, ಇಲ್ಲಿ ಎಂಟ್ರೆನ್ಸ್ ಇದೆ ನೋಡಿ, ಇಲ್ಲಿ ಇಲ್ಲಿ ಎಂಟ್ರೆನ್ಸ್ ಇದೆ.
ಇದು ಜಾಸ್ತಿ ಫುಲ್ಲು ಕ್ಲೋಸ್ ಮಾಡ್ಕೊಂತದಪ್ಪ, ಏನು ಓಪನ್ ಮಾಡ್ಕೊಳಲ್ಲ ಅದು.
ನೋಡಿ ಇಲ್ಲಿ ತೂತ ಇದೆ ನೋಡಿ. ಇಲ್ಲಿ ಹೋಗ್ತದೆ.
ಏನು ಓಪನ್ ಮಾಡ್ಕೊಳ್ಳಲ್ಲ, ಎಲ್ಲ ಕಂಪ್ಲೀಟ್ ಕ್ಲೋಸ್ ಆಗ್ಬಿಡುತ್ತೆ.
ನಾವು ಓಪನ್ ಮಾಡಿದ್ರೆ ಅದು ಫುಲ್ ಸೀಲ್ ಮಾಡ್ಬಿಡುತ್ತೆ ಇದು.
ಹೌದೌದು. ಸೊ ಇದ್ರಲ್ಲಿ ಏನಪ್ಪಾ ಅಂದ್ರೆ ನೋಡಿ, ಇಲ್ಲಿ ಕಾಣ್ತಕ್ಕಂಥದ್ದೇ ಪೋಲನ್ ಇದು.
ಹ್ಮ್ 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 ಸಾಯಂಕಾಲ ಆದ ತಕ್ಷಣ ಮುಂದೆ ಇಲ್ಲಿ ಹೋಗೋ ಸೀಲ್ ಇದನ್ನು ಕೂಡ ಮುಚ್ಕೊಂಡು ಒಳಗಡೆ ಹೋಗುತ್ತೆ, ಅದು ಒಳಗಡೆ
ಈ ಸೈಡಲ್ಲಿ ಇರೋದು ಎನಿ, ಇದೆಲ್ಲ ಬ್ರೂಡ್
ಸೇಫ್ಟಿ ಸೇಫ್ಟಿ
ನೋಡಿ. ಇದು ಇದು ಹನಿನೇ ಸಪ್ರೇಟ್ ಇರುತ್ತೆ,
ಸೇಫ್ಟಿಗೆ. ಹ್ಮ್
ಹ್ಮ್ ಹ್ಮ್
ಆಯ್ತಾ? ಪೋಲನ್ನೇ ಸಪ್ರೇಟು, ಬ್ರೂಡೇ ಸಪ್ರೇಟು.
ಈ ಸಂಜೆ ಮರಿಗಳೆಲ್ಲ ಒಳಕೋತಾನೆ, ಇಲ್ಲಿ ಹೋಗೋದು ಎಂಟ್ರೆನ್ಸ್ ಇರೋದನ್ನು ಕ್ಲೋಸ್ ಮಾಡ್ಕೊಂಡ್ಬಿಡುತ್ತೆ ಅದು.
ಕರೆ ತೋರಿಸ್ರಿ ಸರ್ ಸ್ವಲ್ಪ.
ತಿರುಗಿ ಮೇಲೆಗೆ ಓಪನ್ ಮಾಡಿ ಆಚೆ ಬರೋದು.
ಇದು ರಾಣಿ ಏನಪ್ಪಾ ಅಂದ್ರೆ ಇದು ಒಳಗಡೆ ಇರುತ್ತೆ ರಾಣಿ, ಇದು ಒಳಗಡೆಗಿರುತ್ತೆ ರಾಣಿ.
ಹ್ಮ್ ಹ್ಮ್
ಫೈನಲ್ ಇಯರ್ ಡಿಗ್ರಿ ಅಂತ ಅಂದರೆ ಈ ಜೇನು ಕೃಷಿನ ಉದ್ಯಮವಾಗಿ ಯಾವ ರೀತಿ ಪರಿವರ್ತನೆ ಮಾಡ್ಕೋಬಹುದು ಅವ್ರು. Since they are in final year, ಕೆಲವರು ಮಾಸ್ಟರ್ ಡಿಗ್ರಿ ಪ್ರೋಗ್ರಾಮ್ ಮಾಡ್ಬೋದು, ಕೆಲವರು ಮಾಡ್ದೇ ಇರ್ಬೋದು, ಅಥವಾ ನಾಳೆ ಬರ್ತಕ್ಕಂಥ ಮಧುಕೇಶ್ವರ ಹೆಗ್ಡೆ ಥರನೂ ನಮ್ಮ ವಿದ್ಯಾರ್ಥಿಗಳು ಯಾರಾದರೂ ಒಬ್ಬರು ಆಗ್ಬೋದು. ಸೊ ಅವರೆಲ್ಲ ಬೇರೆ ಬಾಡಿ ಪೇನ್ಸು, ಜಂಡು ಬಾಂಬು ಅವೆಲ್ಲನೂ ಕೂಡ ಈಗ ಫೋನಲ್ಲಿ ಮಾತಾಡಿದೆ, ಎಲ್ಲ ಮೆಟೀರಿಯಲ್ಸ್ ಎಲ್ಲ ತರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಫೈನಲ್ ಇಯರ್ ಡಿಗ್ರಿ ಪ್ರೋಗ್ರಾಮಲ್ಲಿ ಏನು ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ಸ್ಗೆ ಹೌಸ್ ಸರ್ಜನ್ ಅಂತ ಏನು ಹಾಕ್ತಾರೆ, ಅವರು ಡಾಕ್ಟರ್ ಜೊತೆ ಕೆಲಸ ಮಾಡಿ ಅವರು ಎಕ್ಸ್ಪೀರಿಯನ್ಸ್ ಆಗಲಿ. ಏನಪ್ಪ ನಿಂದು ಹೌಸ್ ಸರ್ಜನ್ ಥರ ಏನು ಹಾಕ್ತಾರೆ, ಅವರು ನುರಿತ ಡ ತಜ್ಞರ ಹತ್ರ ಕೆಲಸ ಮಾಡಬೇಕು. ಸೊ ಅದೇ ರೀತಿ ಇವರು ಕೂಡ ಕಳೆದ ಸೆಮ್ಮು ರೈತರ ಹತ್ರ ನಾಲ್ಕು ತಿಂಗಳುಗಳ ಕಾಲ ರಾವೆ ಪ್ರೋಗ್ರಾಮ್ ಮಾಡಿ ಕೆಲಸ ಮಾಡಿದ್ದಾರೆ. ಇನ್ನೇನು ಅವರು ಡಿಗ್ರಿ ಮುಗಿಸ್ತಾ ಇದ್ದಾರೆ ನಾಲ್ಕೈದು ತಿಂಗಳು. ಈ ಒಂದು ಸಬ್ಜೆಕ್ಟಲ್ಲಿ ಈ ಥರ ಸುಮಾರು ಒಂದು ಹದಿನಾಲ್ಕು ಡಿಪಾರ್ಟ್ಮೆಂಟಲ್ಲಿ ಮೂವತ್ತು ಮೂವತ್ತೈದು ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಆ ಅಂಗವಾಗಿ ವಿದ್ಯಾರ್ಥಿಗಳು ಕೂಡ ಅವ್ರು ನಾಳೆ ಮಧುಕೇಶ್ವರ ಹೆಗಡೆ ಪ್ರೋಗ್ರಾಮಲ್ಲೂ ಕೂಡ ಅವರು ಕೇಳ್ತಾರೆ ಅವ್ರದ್ದು ಪ್ರವಚನನ. ಮತ್ತು ನೀವೇನು ಇಲ್ಲಿ ನಿಂತ್ಕೊಂಡಿದ್ದೀರಿ, ನಿಮ್ಮ ಮಿತ್ರರು ಕೇಳಿರು ಮಧುವನ ಅಥವಾ ಎಪಿಯರಿ ಅಂತ ಅಂದರೆ ಎಷ್ಟು ಜಾಗ ಇರಬೇಕು ಅಂತ ಯಾರ ಪ್ರಶ್ನೆ ಕೇಳಿದ್ರಲ್ಲ.
ನಾನು ನಾನು ನಾನು
ಹ್ಞೂ ಸೊ ಮಧುವನ ಸ್ಥಾಪನೆ ಮಾಡ್ಬೇಕಂದ್ರೆ ಎಷ್ಟು ಜಾಗ ಇರಬೇಕು ಅಂತಂದ್ರೆ ನೀವು ಸಾಕ್ತಕ್ಕಂಥ ಜೇನುನೊಣಗಳ ಸಂಖ್ಯೆ ಆಧಾರ ಆಗಿರುತ್ತೆ. ಸಪೋಸ್ ನೀವು ಐವತ್ತಿಟ್ರೆ ಕನಿಷ್ಠ ಒಂದು ಬಾಕ್ಸಿಂದ ಇನ್ನೊಂದು ಬಾಕ್ಸಿಗೆ ಒಂದು ಮೂರು ಅಡಿ ಕೊಟ್ಟರೆ ಸಾಕಾಗುತ್ತೆ. ಸೊ ಆ ಮೂರಡಿ ಅಂತರದಲ್ಲಿ ನೀವು ಎಲ್ಲಾನು ಈಗ ಒಂದು ಲೈನು ಈ ಕಡೆ ಮುಖವಾಗಿ ಅನಿಬಿಸೋಂಗಿದ್ರೆ ಇನ್ನೊಂದು ಲೈನು ಈ ಕಡೆ ಇರ್ಬೋದು. ಸೊ ಯಾವುದೇ ರೀತಿ ಅವು ಕನ್ಫ್ಯೂಸ್ ಆಗಿ ಬೇರೆ ಬಾಕ್ಸಿಗೆ ಹೋಗಂಗಿರಬಾರ್ದು. ಸೊ ನೀವು ಯಾವುದಾದ್ರೂ ಒಂದು ಉದಾಹರಣೆಗೆ ಒಂದು ಬಾಕ್ಸ್ ಹುಳನ ಇನ್ನೊಂದು ಬಾಕ್ಸಿಗೆ ನೀವು ಹಾಕಿ ತಕ್ಷಣ ಫೈಟ್ ಮಾಡ್ತಾವೆ ಅವು. ಅಷ್ಟು ಈಸಿಯಾಗಿ ಬೇರೆ ಬಾಕ್ಸ್ ಹುಳನ ಅವು ಬಿಟ್ಕೊಳೋದಿಲ್ಲ.
ಮತ್ತೆ ಅದನ್ನ ಫಸ್ಟ್ ಬಾಕ್ಸ್ ಒಳಗಿರೋ ಹುಳ ಡಿವೈಡ್ ಮಾಡ್ತಾರೆ, ಅದೇ
ಹಾಂ,
ಅಲ್ಲ, ಅದನ್ನ ಹೇಳ್ತಾರೆ, ಡಿವೈಡಿಂಗು ಯುನೈಟಿಂಗ್ ಹೇಳ್ತಾರೆ.
ಇದೆ, ಅದೆಲ್ಲ ಪ್ರಾಕ್ಟಿಕಲ್.
ವಿಭಜನೆ ಮಾಡೋದು ಹೆಂಗೆ, ಕುಟುಂಬ ಒಂದುಗೂಡ್ಸೋದು ಹೆಂಗೆ ಅನ್ನೋದು ಕೂಡ ಹೇಳ್ತಾರೆ.
ಆಮೇಲೆ
ಓ ದನಗಳು ಒಂದ್ಕೊಂದ್ ಸೇರಲ್ಲ ಹಂಗೆ.
ಹಾ, ಹಂಗೆ ಅದಕ್ಕೂ ಮೆಥಡ್ ಇದ್ದಾವೆ, ಅದು ಹೇಳ್ತಾರೆ, ಅದು ಹೇಳ್ತಾರೆ ಹಸಿರು ಜೇನೆ.
ಕುರಿ ಕುರಿನೂ ಸೇರಲ್ಲ.
ಸೊ ಏನು ಈ ಯೋಜನೆ ಅಖಿಲ ಭಾರತ ಸುಸಂಘಟಿತ ಜೇನುನೊಣಗಳು ಮತ್ತು ಪರಾಗಸ್ಪರ್ಶ ಕ್ರಿಯೆ ಅಂತಕ್ಕಂಥ ಯೋಜನೆ, ಇದು ಸೆಂಟ್ರಲ್ ಗೌರ್ಮೆಂಟ್. ಹಾಗಾಗಿ ನಾವು ಇಯರ್ ಥ್ರೋ ಇಲ್ಲಿ ಮಧುವನನ ಆಕ್ಟಿವ್ ಆಗಿ ಇಟ್ಕೊಂಬ್ಲೇಬೇಕು. ನಾವು ಎಲ್ಲಿ ಮಟ್ಟ ಸರ್ವೀಸು ನಾವು ಇಲ್ಲಿರ್ತೀವಿ, ನಿಮ್ಮ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಏನು ಕೃಷಿ ವಿದ್ಯಾಭ್ಯಾಸ ಮಾಡಕ್ಕೆ ಬರ್ತಾರೆ, ಸೊ ಅವ್ರಿಗೆ ನಾವು ಸತತವಾಗಿ ಇವನ್ನ ಲೈವ್ ಆಗಿ ನೀವು ಇವತ್ತು ಟ್ರೈನಿಂಗ್ ಬಂದಿದ್ದೀರಿ, ಜೇನ್ ಬಾಕ್ಸಲ್ಲಿ ಜೇನು ಹುಳುಗಳಿದಾವೆ ಅನ್ನಂಗಿಲ್ಲ. ನಾವು ಪ್ರತಿ ಟೈಮಲ್ಲೂ ಜೇನ್ ಬಾಕ್ಸಲ್ಲಿ ಜೇನು ಹುಳ ಇರಲೇಬೇಕು.
ಯಾಕಂದರೆ ಹೊಸ್ದಾಗಿ ಹುಡುಗರು ನಿಮ್ಮ ಮಕ್ಕಳು ಬಿ ಎಸ್ ಸಿ ಕೃಷಿಗೆ ಬಂದು ಸೇರ್ಕೊಂಡಿರ್ತಾರೆ, ಎಮ್ ಎಸ್ ಸಿ ಕೃಷಿ ಮಾಡ್ತಾರೆ. ಕೆಲವರೆಲ್ಲ I A S officer ಆಗಿದ್ದಾರೆ, ಕೆಲವರೆಲ್ಲ I R S ಕೂಡ ಇಂಡಿಯನ್ ರೈಲ್ವೆ ಸರ್ವೀಸಲ್ಲೂ ಕೂಡ ಇದ್ದಾರೆ, I F S ಕೂಡ ಮಾಡಿದ್ದಾರೆ ಫಾರೆಸ್ಟ್ ಸರ್ವೀಸು. ಸೊ ಮತ್ತು I P S ಕೂಡ ಪೊಲೀಸ್ ಇಲಾಖೆನಲ್ಲೂ ಕೂಡ ಇದ್ದಾರೆ.
ವೀಕ್ಷಕರೇ, ಈ ಒಂದು ಜಿ ಕೆ ವಿ ಕೆಯಲ್ಲಿ ನುಸಿರಿ ಜೇನು ಕುಟೀರ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ನೀಡುವ ಒಂದು ಪ್ರಯತ್ನ ಮಾಡಿದ್ದಾರೆ ವೀಕ್ಷಕರೇ. ಈ ಒಂದು ವಿಡಿಯೋಗಳಲ್ಲಿ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಜೇನು ಕುಟುಂಬ ಹಿಡಿಯುವಂತಹ ಒಂದು ಪ್ರಾಕ್ಟಿಕಲಿ ಥಿಯರಿಯ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ರೈತರಿಗೆ ಬಂದಂತಹ ಎಲ್ಲ ರೈತರಿಗೂ ಉತ್ತಮವಾದಂತಹ ಮಾಹಿತಿ ನೀಡುವ ಒಂದು ಕಾರ್ಯ ಈ ಒಂದು ಜಿ ಕೆ ವಿ ಕೆ ಬೆಂಗಳೂರಿನಲ್ಲಿ ಅತ್ಯದ್ಭುತವಾಗಿ ತರಬೇತಿಗಳನ್ನು ಆಯ್ ಆಯೋಜನೆ ಮಾಡ್ತಿದ್ದಾರೆ ವೀಕ್ಷಕರೇ. ಹಾಗಾಗಿ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.